2009ರಲ್ಲಿ ಮೊದಲ ಚುನಾವಣೆ ಸ್ಪರ್ಧೆ ಮಾಡಿದ್ದ ನಳಿನ್ ಕುಮಾರ್ ಕಟೀಲ್ ಮಾಜಿ ಸಂಸದ ಹಾಗೂ ಅಂದಿನ ಅಭ್ಯರ್ಥಿಯಾಗಿದ್ದ janardhan poojary ಅವರ ಆಶೀರ್ವಾದ ಪಡೆದುಕೊಂಡಿದ್ರು. ಅನಿರೀಕ್ಷಿತವಾಗಿ ಇಬ್ಬರು ಎದುರಾಗಿದ್ದ ವೇಳೆ ನಳಿನ್ ಕುಮಾರ್ ಅವರು janardhan poojary ಅವರ ಆಶೀರ್ವಾದ ಪಡೆದುಕೊಂಡಿದ್ರು. ಈಗ ಅಂತಹದೇ ಒಂದು ಅಪರೂಪದ ಘಟನೆ ನಳಿನ್ ಮತ್ತು ಪದ್ಮರಾಜ್ ಅವರು ಎದುರು ಬದುರಾಗಿದ್ದಾರೆ. ಲೇಡಿ ಹಿಲ್ನ ಮತಗಟ್ಟೆಯಲ್ಲಿ ಮತ ಚಲಾಯಿಸಿ ವಾಪಸ್ಸಾಗುತ್ತಿದ್ದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಪದ್ಮರಾಜ್ ಎದುರಾಗಿದ್ದಾರೆ. ಈ ವೇಳೆ ಇಬ್ಬರು ತುಂಬಾ ಆತ್ಮೀಯವಾಗಿ ಕಾಣಿಸಿಕೊಂಡಿರುವುದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಅಂದು janardhan poojary ನಳಿನ್ ಅವರಿಗೆ ಶುಭ ಹಾರೈಸಿದ್ರು. ಅದೇ ಸೀನ್ ಈಗ ನಡೆದಿದ್ದು ನಳಿನ್ ಕುಮಾರ್ ಕಟೀಲ್ ಅವರು ಪದ್ಮರಾಜ್ ಅವರಿಗೆ ಶುಭ ಹಾರೈಸಿದ್ದಾರೆ. ಇದು ಪದ್ಮರಾಜ್ ಅಭಿಮಾನಿಗಳಿಗೆ ಖುಷಿ ತಂದಿದ್ದು ಪದ್ಮರಾಜ್ ಗೆಲುವು ನಿಶ್ಚಿತ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ.
ಏನ್ ಸ್ವಾಮಿ ಏನ್ ಬತ್ತಿನ?
Thank you. Thank you. Thank you.